Hello everyone, I welcome you back to Kas Tribe. So ನಮ್ಮದು UPSC prelims 2024ರ aptitude question series continue ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್ ಕೂಡ ನಂಬರ್ ಸಿಸ್ಟಮ್ದು. ಸೊ ಅದೇನು ಹೇಳ್ತಿದೆ, 222 power 333 plus 333 power 222 is divisible by which of the following numbers? So ಯಾವ ನಂಬರು ಆಪ್ಷನಲ್ಲಿ ಕೊಟ್ಟಿರೋ ಯಾವ ನಂಬರು ಈ ಕೊಟ್ಟಿರೋ ನಂಬರ್ಗೆ ಕಂಪ್ಲೀಟ್ಲಿ ಡಿವೈಡ್ ಮಾಡುತ್ತೆ ಅಂತ ಕೇಳಿದ್ದಾರೆ. ಸೊ ನಾವು ಮುಂಚೆ ಯೂನಿಟ್ ಡಿಜಿಟ್ ಕಾನ್ಸೆಪ್ಟ್ ನೋಡಿದ್ವಿ ಮುಂಚೆ ವೀಡಿಯೋಸಲ್ಲಿ. ಸೊ ನಾವು 22 power 333 plus 333 power 222 ಇದ್ರದ್ದು ಯೂನಿಟ್ ಡಿಜಿಟ್ ತೆಗ್ದು ಚೆಕ್ ಮಾಡ್ಬೋದಾ, ಯಾವ ಡಿವೈಡ್ ಆಗುತ್ತೆ ಯಾವ ಡಿವೈಡ್ ಆಗಲ್ಲ ಅಂತ. ಸಪೋಸ್ ಇದು ಈ ಕೊಟ್ಟಿರೋ ನಂಬರ್ದು ಯೂನಿಟ್ ಡಿಜಿಟ್ ನಮಗೆ 2 ಬಂತು. ಸೊ ಯೂನಿಟ್ ಡಿಜಿಟ್ ಏನಾದರೂ 2 ಬಂದರೆ, 2 ಅಥವಾ ಯಾವುದಾದ್ರೂ ಈವನ್ ನಂಬರ್ ಬಂದರೆ ಅದು 2 ಇಂದ ಡಿವೈಡ್ ಆಗುತ್ತಾ? ಸೊ 2 ಇಂದ ಡಿವೈಡ್ ಆಗುತ್ತಾ? ಸೊ ಆಪ್ಷನಲ್ಲಿ ನಮಗೆ 2 ಇದೆ. ಸೊ ಸಪೋಸ್ ಸೊ 22 power 333 ತೊಗೊಳ್ಳೋಣ, ಪ್ಲಸ್ ಇದ್ರದ್ದು ನಾವು ಯೂನಿಟ್ ಡಿಜಿಟ್ ತೆಗಿಯೋಣ. ಸೊ 22 power 333. So unit digit ತೆಗಿಯೋಕ್ಕೆ ನಾವು ಈ ಪೂರ್ತಿ ನಂಬರ್ ನೆಸೆಸರಿ ಇಲ್ಲ. ಸೊ ಯೂನಿಟ್ ಡಿಜಿಟ್ ತೆಗಿಯೋಕ್ಕೆ ಯೂನಿಟ್ ಡಿಜಿಟೇ ಕನ್ಸಿಡರ್ ಮಾಡಿ. ಸೊ 222 ಇದೆ ಅಲ್ವಾ, ಸೊ ಇದ್ರದ್ದು ಯೂನಿಟ್ ಡಿಜಿಟ್ 2 ಇದೆ ಅಲ್ವಾ, ಸೊ 2ನೇ ಕನ್ಸಿಡರ್ ಮಾಡಿ, 2 power 333. So ಮುಂಚೆ ನಾವು 3ದು ಪವರ್ಸ್ ಹೇಗೆ ಯೂನಿಟ್ ಡಿಜಿಟ್ ಇನ್ಫ್ಲುಯೆನ್ಸ್ ಮಾಡುತ್ತೆ ನೋಡಿದ್ವಿ. ಸೊ ಇವಾಗ 2 ಪವರ್ಸ್ ನೋಡೋಣ. ಸೊ 2 ಪವರ್ 1 2 ಆಯಿತು, 2 ಸ್ಕ್ವೇರ್ 4 ಆಯಿತು, 2 ಕ್ಯೂಬ್ 8 ಆಯಿತು, 2 ಪವರ್ 4 16 ಆಯಿತು. ಸೊ ನೋಡಿ, 2 ಪವರ್ 4ದು ಯೂನಿಟ್ ಡಿಜಿಟ್ 6 ಬಂತು, ಹಾಗೆ 2 ಪವರ್ 5ದು 32 ಬಂತು. ಸೊ ಯೂನಿಟ್ ಡಿಜಿಟ್ 2 ಬಂತು. ಸೊ ನೋಡಿ, 2 ಪವರ್ 4 ಆದಮೇಲೆ ಇದೇ ಪ್ಯಾಟರ್ನ್ ನಮಗೆ ನೆಕ್ಸ್ಟ್ 2 ಪವರ್ 8 ತನಕನೂ ಅದೇ ಪ್ಯಾಟರ್ನ್ ಸೇಮ್ ರಿಪೀಟ್ ಆಗುತ್ತೆ. ಸೊ 2 ಬಂತು, ನೆಕ್ಸ್ಟ್ 2 ಪವರ್ 6 4 ಬರುತ್ತೆ, that is 64, 4 ಬರುತ್ತೆ, ಇದೇ ಪ್ಯಾಟರ್ನ್ ರಿಪೀಟ್ ಆಗುತ್ತೆ. ಸೊ ನೋಡಿ, 2 ಪವರ್ 4 ವ್ಯಾಲ್ಯೂ ಇದೆ ಅಲ್ವಾ, 2 ಪವರ್ 4 ಏನೇ ಮಲ್ಟಿಪಲ್ ಬರಲಿ, ನಾವು ಎನ್ ಅಂದ್ಕೊಳ್ಳೋಣ. ಸೊ ಅದ್ರದ್ದು ಯೂನಿಟ್ ಡಿಜಿಟ್ ಯಾವಾಗಲೂ 6 ಬರುತ್ತೆ. ಓಕೆ, ಸೊ ನೋಡಿ, ಈ 2 ಪವರ್ 333ಗೆ ನಾವು 4 ಪವರ್ಸಲ್ಲಿ ಬರೆಯೋಕೆ ಟ್ರೈ ಮಾಡೋಣ. ಸೊ 333ಗೆ ನಾವು 4ಇಂದ ಡಿವೈಡ್ ಮಾಡೋಣ. 4 8 ಜ 32, 32 ಆಯಿತು, 1 3 ಉಳೀತು, 4 3 ಜ 12, ಸೊ 1 ಉಳೀತು. ಸೊ ಇದನ್ನು ನಾವು ಏನು ಬರಿಬೋದು, 2 ಪವರ್ 4 ಇಂಟು 83 ಪ್ಲಸ್ ಈ 1 ಅಂತ ಬರಿಬೋದಾ? ಸೊ ನಮಗೆ ಇದ್ರದ್ದು ಯೂನಿಟ್ ಡಿಜಿಟ್ ಎಷ್ಟು ಬರುತ್ತೆ? ಸೊ ಇದು ನಾವು ಮುಂದೆ ಸ್ಪ್ಲಿಟ್ ಮಾಡೋಣ, 2 ಪವರ್ 4 ಇಂಟು 83 ಪ್ಲಸ್ 1 ಅಂತ. ಸೊ ಇದ್ರದ್ದು ಯೂನಿಟ್ ಡಿಜಿಟ್ ನಮಗೆ 6 ಬರುತ್ತೆ. 2 ಪವರ್ 4 n ಈ ಜಾಗದಲ್ಲಿ ಏನೇ ಬರಲಿ, 2 ಪವರ್ 4 ಜಾಗದಲ್ಲಿ, ಸೊ ಅದು ಯೂನಿಟ್ ಡಿಜಿಟ್ ನಮಗೆ 6 ಬರುತ್ತೆ ಅಂತ ಗೊತ್ತು. ಸೊ ಇದು 6 ಆಗುತ್ತೆ.
ಇದು ನಾವು ಇಂಟು ಟೂ ಪವರ್ ಒನ್ ಅಂತ ಬರೀಬೋದಾ? ಸೊ ಇದು ಇಂಟು ಟೂ ಪವರ್ ಒನ್ ಟೂನೇ. ಸೊ ಟೂ ಸಿಕ್ಸ್ ಆರ್ 12 ಆಯಿತು. ಮತ್ತು ಯೂನಿಟ್ ಡಿಜಿಟ್ ನಮಗೆ ಟೂನೇ ಬಂತು. ಯಾವುದು? Two triple two power triple ತ್ರೀದು. So triple two power triple ತ್ರೀದು unit digit ನಮಗೆ ಟೂ ಬಂತು. ಸೊ ಉಳಿದಿದ್ದು triple three power triple two. So ಈ ಟ್ರಿಪಲ್ ಟೂನ ನಾವು ಫೋರ್ ಪವರ್ಸಿಗೆ ಕನ್ವರ್ಟ್ ಮಾಡೋಣ. ಟ್ರಿಪಲ್ ಟೂಗೆ ನಾವು ಫೋರಿಂದ ಡಿವೈಡ್ ಮಾಡೋಣ. ಫೋರ್ ಫೈವ್ ಝ 20 ಮತ್ತು 22 ಉಳೀತು. ಫೋರ್ ಫೈವ್ ಝ 20, 22 ಉಳೀತು. ಸೊ ಇದ್ರದ್ದು ಯೂನಿಟ್ ಡಿಜಿಟ್ ಏನಾಗ್ಬೋದು? 3 ಪವರ್ 4 ಇಂಟು 55. ಎಷ್ಟು ಉಳೀತು? ಟೂ ಉಳೀತಲ್ವ? ಸೊ ಇಂಟು ತ್ರೀ ಸ್ಕ್ವೇರ್ ಅಂತ ಬರೀಬೋದಾ? ಸೊ ನೆಕ್ಸ್ಟ್ ಇದೇನಾಗುತ್ತೆ? ಸೊ ಇದು ಫೋರ್ ತ್ರೀ ಪವರ್ ಫೋರ್ ಎನ್ ಯಾವಾಗಲೂ ಏನಾಗುತ್ತೆ? ಯೂನಿಟ್ ಡಿಜಿಟ್ ಒನ್ ಆಗುತ್ತೆ. ಸೊ ತ್ರೀ ಸ್ಕ್ವೇರ್ ನೈನ್ ಆಯಿತು. ಸೊ ಯೂನಿಟ್ ಡಿಜಿಟ್ ನೈನ್ ಆಯಿತು. ಸೊ ಇಲ್ಲಿ ಮಧ್ಯ ಪ್ಲಸ್ ಇದೆ. ಸೊ ಇಲ್ಲಿ ನೈನ್ ಬಂತು, ಇಲ್ಲಿ ಟೂ ಬಂತು. ಸೊ ಟೂ ಪ್ಲಸ್ ನೈನ್ ಎಷ್ಟಾಗುತ್ತೆ? 11 ಆಗುತ್ತೆ. ಲೆವೆನ್ದು ಯೂನಿಟ್ ಡಿಜಿಟ್ ಒನ್ ಬಂತು. ಸೊ ನಮಗೆ ಈ ಪೂರ್ತಿ ಇಕ್ವೇಷನ್ದು ಯೂನಿಟ್ ಡಿಜಿಟ್ ಒನ್ ಬಂತು. ಸೊ ಒನ್ ಏನು? ಆಡ್ ನಂಬರ್. ಒನ್ ಇದು ಆಡ್ ನಂಬರ್. ಸೊ ಸಪೋಸ್ ಒಂದು ಎಕ್ಸಾಂಪಲ್ 3791. ಸೊ ಯೂನಿಟ್ ಡಿಜಿಟ್ ಒನ್ ಇರೋ ನಂಬರ್ನ ತೊಗೊಂಡ್ವಿ. ಸೊ ಇದೇನಾದರೂ ಟೂ ಇಂದ ಡಿವೈಡ್ ಆಗೋಕ್ಕೆ ಪಾಸಿಬಲ್ಲ? ಸೊ ಇಲ್ಲ. ಸೊ ಇಲ್ಲಿ ನಮಗೆ ಯೂನಿಟ್ ಡಿಜಿಟ್ ಒನ್ ಬಂದಿದೆ. ಸೊ ಅದು ಆಡ್ ಇದೆ. ಸೊ ಅದು ಟೂ ಇಂದ ಡಿವೈಡ್ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ನೆಕ್ಸ್ಟ್ ಈ ನಂಬರ್ ಟೂ ಇಂದ ಡಿವೈಡ್ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ಆಪ್ಷನ್ಸ್ ನೋಡೋಣ. ಡಿವಿಸಿಬಲ್ ಇರೋದು ಟೂ ಅಂತ ಇದೆ ಆಪ್ಷನಲ್ಲಿ. ಸೊ ಟೂ ಅಂತ ಇದೆ, ಟೂ ಅಂತ ಇದೆ. ಇಲ್ಲಿ <clears throat> ನಮಗೆ but not two, not divisible by two ಅಂತ ಇದೆ. ಸೊ ನಮ್ಮ correct answer option B. So just one number check ಮಾಡೋದ್ರಿಂದ ನಮಗೆ ಆನ್ಸರ್ ಬಂತು, that is option B. ಯಾಕಂದರೆ ಬಟ್ ಟೂ ಇಂದ ಡಿವೈಡ್ ಆಗಲ್ಲ, ಬಟ್ not two ಅಂತ ಕೊಟ್ಟಿದ್ದಾರೆ, ಟೂ ಇಂದ ಡಿವೈಡ್ ಆಗಲ್ಲ. ಸೊ I hope ನಿಮಗೆ <clears throat> solution ಅರ್ಥ ಆಗಿದೆ. So just by unit digit method ನಾವು ಈ ಕ್ವಶನ್ನ ಸಾಲ್ವ್ ಮಾಡ್ಬೋದು. ಸೊ ಏನು ಮಾಡಿದ್ವಿ? ತ್ರೀ ಫೋರ್ ಪವರ್ಸಿಗೆ ಕನ್ವರ್ಟ್ ಮಾಡಿದ್ವಿ. ಸೊ two power four n unit digit six ಬರುತ್ತೆ ಅಂತ ನೋಡಿದ್ವಿ. Three power four n unit digit ನಮಗೆ ಒನ್ ಬರುತ್ತೆ, ಒನ್ ಬರುತ್ತೆ ಅಂತ ನೋಡಿದ್ವಿ. ಸೊ ಈ ಪವರ್ನ ನಾವು ಫೋರ್ ಮಲ್ಟಿಪಲ್ಸಿಗೆ ಕನ್ವರ್ಟ್ ಮಾಡ್ಕೊಂಡು ಅದ್ರ ಯೂನಿಟ್ ಡಿಜಿಟ್ ಫೈಂಡ್ ಮಾಡಿದ್ವಿ. ಸೊ ಅದ್ರ ಯೂನಿಟ್ ಡಿಜಿಟ್ ನಮಗೆ ಒನ್ ಬಂತು, ಅದು ಟೂ ಇಂದ ಡಿವೈಡ್ ಆಗಲ್ಲ. ಸೊ ನಮ್ಮದು correct answer option B, 3 and 37 but not 2.